ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸುಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಬೆಲ್ ಐಕನ್ ಒತ್ತಿ. ಈ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ನೋಡೋದಾದರೆ ಬಂಧು ಬಾಂಧವರಲ್ಲಿ ಉತ್ತಮ ಸಹಕಾರ ಇರುತ್ತೆ. ಮನಸ್ಸಿನಲ್ಲಿ ಕ್ಲೇಶ ಇರಬಹುದು. ಆರ್ಥಿಕ ಸ್ಥಿತಿಯ ಸುಧಾರಣೆ ಆದರೂ ಸಹ ಅಧಿಕ ವ್ಯಯ ಬರುತ್ತೆ. ಕುಟುಂಬದಲ್ಲಿ ಸೌಖ್ಯ ಅಷ್ಟಕ್ಕಷ್ಟೇ. ಆರೋಗ್ಯದ ಕಡೆ ಗಮನ ಅಗತ್ಯ. ಸುಬ್ರಹ್ಮಣ್ಯ ಆರಾಧನೆಯಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಧನಲಾಭ ಜಾಸ್ತಿ ಆಗುತ್ತೆ ಈ ತಿಂಗಳಲ್ಲಿ ನಿಮಗೆ. ದ್ರವ್ಯ ಲಾಭನೂ ಆಗುತ್ತೆ. ಸಜ್ಜನರ ಸಹವಾಸದಿಂದ ಉನ್ನತಿ ಸಿಗುತ್ತೆ ನಿಮಗೆ. ಗೃಹಿಣಿಯರಿಗೆ ನೆಮ್ಮದಿ ವಾತಾವರಣ ಇರುತ್ತೆ. ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ಅವ್ರದ್ದು. ಬಂಧು ಬಾಂಧವರಲ್ಲಿ ವಿರೋಧ ಮಾಮೂಲಾಗಿ ಇದ್ದಿದ್ದೆ. ಆರೋಗ್ಯದ ಕಡೆ ಎಚ್ಚರ ಅಗತ್ಯ ಇದೆ. ಪ್ರಗತಿ ಮಂದಗತಿಯಲ್ಲಿ ಸಾಗುತ್ತೆ ನಿಮ್ಮದು. ಕುಲದೇವರ ಪೂಜೆಯಿಂದ ತುಂಬ ಅನುಕೂಲ ಆಗುತ್ತೆ ನಿಮಗೆ. ಮಾರ್ಚ್ ತಿಂಗಳ ಭವಿಷ್ಯನ ನೋಡೋದಾದರೆ ವೃತ್ತಿಲಿ ಏಳಿಗೆ ಇದೆ, ಸಂತೋಷನೂ ಇದೆ. ಹಣಕಾಸಿನ ವ್ಯವಹಾರ ಉತ್ತಮವಾಗಿರುತ್ತೆ ನಿಮಗೆ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು, ಮನಸ್ಸಿಟ್ಟು ಓದ್ಕೋಬೇಕು. ದ್ರವ್ಯ ಲಾಭ ಆಗುತ್ತೆ. ಯೋಜಿತ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ ನಿಮಗೆ. ಕುಟುಂಬದಲ್ಲಿ ಸೌಖ್ಯ ಮತ್ತೆ ವೃದ್ಧಿ ಆಗುತ್ತೆ. ಕುಲದೇವರ ಪೂಜೆ ಉತ್ತಮ ಫಲ ನೀಡುತ್ತೆ ನಿಮಗೆ. ಏಪ್ರಿಲ್ ತಿಂಗಳಲ್ಲಿ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಧನ ಲಾಭ ಆಗುತ್ತೆ. ಬಂಧು ವಿರೋಧ ಇರುತ್ತೆ. ಶತ್ರು ಭಯ ಕಾಡುತ್ತೆ. ವಿದೇಶಕ್ಕೆ ತೆರಳುವ ಅವಕಾಶನೂ ಇರುತ್ತೆ. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮ ಅಗತ್ಯ. ಶಿವನ ಆರಾಧನೆ ಹಾಗೂ ಪ್ರಾರ್ಥನೆ ಮಾಡಲೇಬೇಕು ನೀವು. ಮೇ ತಿಂಗಳ ಭವಿಷ್ಯ ನೋಡೋದಾದ್ರೆ ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗ್ತವೆ ನಿಮಗೆ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಇರುತ್ತೆ. ಆರೋಗ್ಯ ಸಾಧಾರಣವಾಗೇ ಇರುತ್ತೆ. ಅನಿರೀಕ್ಷಿತ ಖರ್ಚುಗಳು ಜಾಸ್ತಿ ಬರುತ್ತೆ. ನಿರೀಕ್ಷೆ ಮಾಡದೇ ಇರುವಂಥ ರೀತಿಯಲ್ಲಿ ಖರ್ಚುಗಳು ಬಂದು ನಿಮಗೆ ಕಷ್ಟ ಆಗಬಹುದು. ನಿರೀಕ್ಷಿತ ಸ್ಥಾನಮಾನಗಳು ನಿಮಗೆ ಲಭ್ಯ ಇಲ್ಲ. ನೀವೇನಾದ್ರು ಕೆಲಸ ಮಾಡ್ಕೊಂಡಿದ್ರೆ ಅದಾಗುತ್ತೆ ಅನ್ನೋದನ್ನ ಮನಸ್ಸಿಂದ ತೆಗೆದಾಕ್ಬಿಡಿ. ದೇವತಾ ಕಾರ್ಯದಲ್ಲಿ ಯೋಗ ಇದೆ ನಿಮಗೆ. ದೇವಿ ಪೂಜೆ ಮಾಡೋದ್ರಿಂದ ಅತಿ ಉತ್ತಮವಾದ ಏಳಿಗೆ ಆಗುತ್ತೆ. ಬರೋ ಎಡರು ತೊಡರುಗಳೆಲ್ಲ ನಿವಾರಣೆ ಆಗುತ್ತೆ ನಿಮಗೆ. ಜೂನ್ ತಿಂಗಳಿನ ಭವಿಷ್ಯನ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಕಡಿಮೆ. ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಅಷ್ಟು ಅಭಿವೃದ್ಧಿ ಇಲ್ಲ. ಹಿರಿಯರ ಆರೋಗ್ಯದ ಕಡೆ ನೀವು ಗಮನ ಕೊಡಬೇಕಾಗುತ್ತೆ. ಸಾಂಸಾರಿಕ ಸುಖ ಸಾಧಾರಣವಾಗಿರುತ್ತೆ. ಪರಿಶ್ರಮಕ್ಕೆ ತಕ್ಕ ಧನಾರ್ಜನೆ ಇರುತ್ತೆ. ಬೇರೆಯವ್ರ ಜೊತೆಗೆ ವ್ಯವಹಾರ ಮಾಡೋದಕ್ಕೆ ಸ್ವಲ್ಪ ಎಚ್ಚರ ಇರಬೇಕು. ಸುಬ್ರಹ್ಮಣ್ಯ ಆರಾಧನೆ ಮಾಡಿದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ ಈ ತಿಂಗಳು. ಜುಲೈ ತಿಂಗಳಲ್ಲಿ ನಿಮಗೆ ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಿದೆ. ಧನ ಹಾಗೂ ದ್ರವ್ಯ ಲಾಭ ಆಗುತ್ತೆ. ಉದ್ಯೋಗ ವ್ಯವಹಾರದಲ್ಲಿ ವಿರೋಧ ಇದ್ರೂ ಸಹ ಅದು ಹಣಕಾಸು ತುಂಬ ಚೆನ್ನಾಗಿರುತ್ತೆ. ಗೃಹಿಣಿಯರಿಗೆ ಶರೀರ ಬಾಧೆ ಇರುತ್ತೆ. ಆರೋಗ್ಯ ಸಾಧಾರಣವಾಗಿ ಇರುತ್ತೆ. ಕುಟುಂಬದಲ್ಲಿ ಸೌಖ್ಯ ವೃದ್ಧಿ ಆಗುತ್ತೆ. ಹಿಡಿದ ಕಾರ್ಯದಲ್ಲಿ ಛಲ ಬಿಡದೆ ಕೆಲಸ ಮಾಡ್ತೀರಿ. ಹನುಮಾನ್ ಚಾಲೀಸವನ್ನ ಪಠಿಸಿದ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಆಗಸ್ಟ್ ತಿಂಗಳಲ್ಲಿ ಆರೋಗ್ಯದ ವಿಚಾರದಲ್ಲಿ ಉದಾಸೀನ ಮಾಡಿದ್ರಿ ಅಂದರೆ ಕೆಟ್ರಿ, ಬಹಳ ಕಷ್ಟ ಆಗುತ್ತೆ. ತುಂಬ ಎಚ್ಚರಿಕೆಯಿಂದ ಆರೋಗ್ಯನ ನೋಡ್ಕೊಳ್ಬೇಕು ನೀವು. ಸಾಂಸಾರಿಕವಾಗಿ ಕಿರಿಕಿರಿಯ ವಾತಾವರಣ ಇರುತ್ತೆ. ಧನ ದ್ರವ್ಯ ಸಂಪತ್ತಿನ ಅಭಿವೃದ್ಧಿ ಆಗುತ್ತೆ. ಮಕ್ಕಳ ಪ್ರಗತಿಯಿಂದ ಸಂತೋಷ ಆಗುತ್ತೆ. ಅಧಿಕಾರ ಪ್ರಾಪ್ತಿ ಆಗುತ್ತೆ. ಶಿವಾರಾಧನೆಯಿಂದ ತುಂಬ ಅನುಕೂಲ ಆಗುತ್ತೆ ನಿಮಗೆ.
ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಅಡಚಣೆ ಬರುತ್ತೆ. ಬಂಧು ಬಾಂಧವರ ಸಹಕಾರ ಅಷ್ಟಾಗಿರೋದಿಲ್ಲ. ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಕಡಿಮೆ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ. ಸುಬ್ರಹ್ಮಣ್ಯ ಆರಾಧನೆಯಿಂದ ಸ್ವಲ್ಪ ಅನುಕೂಲ ಆಗುತ್ತೆ ನಿಮಗೆ. ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಿತಶತ್ರುಗಳ ಕಾಟ ಬಹಳ ಇರುತ್ತೆ ಈ ತಿಂಗಳು ನಿಮಗೆ. ಅಕ್ಟೋಬರ್ ತಿಂಗಳಲ್ಲಿ ಮೇಲಧಿಕಾರಿಗಳಿಂದ ಪ್ರೋತ್ಸಾಹ ಸಿಗುತ್ತೆ ನಿಮಗೆ. ಬಂಧು ಬಾಂಧವರು ನಿಮ್ಮ ಬಗ್ಗೆ ಅಸೂಯೆ ಪಟ್ಕೊಳ್ತಾರೆ, ಹೊಟ್ಟೆಗಿಚ್ಚು ಪಟ್ಕೊಳ್ತಾರೆ ನಿಮ್ಮ ಏಳ್ಗೆಯನ್ನ ನೋಡಿ. ಸಹೋದ್ಯೋಗಿಗಳು ಸಹ ನಿಮಗೆ ತೊಂದರೆ ಕೊಡ್ತಾರೆ. ಆರ್ಥಿಕ ಸ್ಥಿತಿ ಅತಿ ಉತ್ತಮ ಇರುತ್ತೆ. ವ್ಯವಹಾರದಲ್ಲಿ ಯಾರ ಸಹಾಯ ಇಲ್ಲದೆ ತುಂಬಾ ಏಳ್ಗೆ ಹೊಂದ್ತೀರಿ ನೀವು. ಆತ್ಮಸ್ಥೈರ್ಯ ಉಜ್ವಲವಾಗಿರುತ್ತೆ ನಿಮಗೆ ಈ ತಿಂಗಳು. ತಾಳ್ಮೆ ಮಾತ್ರ ತುಂಬಾ ಅಗತ್ಯ. ಸಾಂಸಾರಿಕ ಸೌಖ್ಯ ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅಪಯಶಸ್ಸು ಇರುತ್ತೆ. ಸ್ವಲ್ಪ ಚೆನ್ನಾಗಿ ಓದ್ಕೋಬೇಕಾಗುತ್ತೆ ಅವರು. ನವೆಂಬರ್ ತಿಂಗಳಲ್ಲಿ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಬುದ್ಧಿ ಉಪಯೋಗಿಸ್ಬೇಕು ನೀವು. ಕುಟುಂಬದಿಂದ ಉಲ್ಲಾಸ, ಉತ್ಸಾಹ ಲಭ್ಯ ಆಗುತ್ತೆ. ಆರೋಗ್ಯ ನಿಮ್ದು ಸಾಧಾರಣ ಆಗಿರುತ್ತೆ, ಆದ್ರೂ ಸಹ ಎಚ್ಚರ ಅಗತ್ಯ. ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಫಲ ಅಧಿಕ ಸಿಗುತ್ತೆ. ಹಣದ ಅರಿವು ಸಾಧಾರಣವಾಗಿ ಆಗಿರುತ್ತೆ. ದೇವತಾ ಕಾರ್ಯದಲ್ಲಿ ಸಫಲತೆ ಸಿಗುತ್ತೆ ನಿಮ್ಗೆ. ಕುಲದೇವರ ನಮಸ್ಕಾರದಿಂದ ತುಂಬಾ ಅನುಕೂಲ ಆಗುತ್ತೆ ನಿಮ್ಗೆ. ಡಿಸೆಂಬರ್ ತಿಂಗಳಲ್ಲಿ ಸಂಸಾರ ಸುಖ ಸಾಧಾರಣ ಇರುತ್ತೆ. ಆಸ್ತಿ ಸಂಬಂಧ ಹಿನ್ನಡೆ ಆಗುತ್ತೆ ನಿಮಗೆ. ದಾಂಪತ್ಯದಲ್ಲಿ ಸುಖ ಇರುತ್ತೆ. ದೇವ್ರ ಕೆಲಸದಲ್ಲಿ ಸಫಲತೆ ಸಿಗುತ್ತೆ. ದೂರದ ಪ್ರಯಾಣವನ್ನ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಾ. ಉಲ್ಲಾಸದಾಯಕವಾಗಿ ಖುಷಿ ಖುಷಿಯಾಗಿ ಮಾಡುವಂತಹ ಅವಕಾಶಗಳು ಇರ್ತವೆ. ಗೃಹಿಣಿಯರ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಅಗತ್ಯ. ಸೂರ್ಯ ನಮಸ್ಕಾರ ಪ್ರತಿದಿನ ಮಾಡಿ, ತುಂಬಾ ಅನುಕೂಲ ಆಗುತ್ತೆ ನಿಮಗೆ. ಇದಾಗಿತ್ತು ವೃಶ್ಚಿಕ ರಾಶಿಯವರ ವರ್ಷ ಭವಿಷ್ಯ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ. ಎಲ್ರಿಗೂ ನಮಸ್ಕಾರ.